ಅಡುಗೆ ಮಾಡೋ ಒಂದು ಕುಕಿಂಗ್ ಇದೆಲ್ಲ ಕಳಿಸ್ಬೇಕಿತ್ತಲ್ಲ ನೀವು, ಅಡುಗೆ ಮಾಡಿ ಕಳಿಸ್ಬೇಕಿತ್ತು ನೀವು. ಆ ಟೈಮಲ್ಲಿ ಅವರು ತುಂಬಾ ಖುಷಿಪಟ್ಟರು, ಅಡುಗೆ ಮಾಡಿ ಕಳಿಸಿದ್ದಾರೆ. ನೀವು ಏನೆಲ್ಲ ಅಡುಗೆ ಮಾಡಿ ಕಳಿಸಿದ್ರಿ ಅವ್ರಿಗೆ?
ಅಯ್ಯೋ, ಅಲ್ಲೊಂದು ದೊಡ್ಡ ಸೀನ್ ಆಗಿಬಿಡ್ತು ಆ್ಯಕ್ಚುಲಿ.
ಹೌದಾ? ಹಾಂ ಹಾಂ.
ಅದು ಏನಾಯಿತು ಅಂದರೆ, ನನಗೆ ಕಾಲ್ ಬಂತು, ಲೈಕ್ ಹಿಂದಿನ ದಿನ ಕಾಲ್, ಇಲ್ಲಿ ಎಲ್ಲ ಲಾಸ್ಟ್ ಮಿನಿಟಿಗೆ ಡಿಸೈಡ್ ಆಗೋದಲ್ಲ, ಸೊ ಟೀಮು ಏನು ಮಾಡೋಕ್ಕಲ್ಲ, and we should understand.
ಹ್ಞೂ.
Last minute call ಮಾಡ್ತಾರೆ, ಈ ಥರ ಬೇಕು ನಾಳೆ ಅಂತ. Mallamma ನವರ ಸೊಸೆ ಪ್ರೆಗ್ನೆಂಟು, ಇನ್ನೊಂದು ಸೊಸೆ ಊರಲ್ಲಿದ್ದಾಳೆ, ಈ ಪ್ರೆಗ್ನೆಂಟ್ ಸೊಸೆ ಪೀಣ್ಯದಲ್ಲಿದ್ದಾಳೆ. ನಾನು ಅವ್ರಿಗೆ ಹೇಳಿ ಅವ್ರು ಮಾಡ್ಕೊಂಡು ಇಲ್ಲಿ ತರೋಗ, it was a big process, ನಂಗೆ ಟೈಮ್ ಇರಲಿಲ್ಲ. ಸೊ ನಾವು ನಾನು ಪ್ರಿಯಾ ಏನು ಮಾಡಿದ್ವಿ, ನೈಟ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಬೆಳಗ್ಗೆ ಕಳಿಸ್ಬೇಕಿತ್ತಲ್ಲ. ಸೊ ಅವ್ರಿಗೆ ವೆಜ್ ನಾನು ಮಾಡೋ ವೆಜಿಟೇಬಲ್ ಪುಲಾವ್ ತುಂಬ ಇಷ್ಟ, ಬಿರಿಯಾನಿ ಥರ ಇರುತ್ತೆ ರೀ ಅಂದ್ಕೊಂಡು ತಿಂತಾರೆ. ಸೊ ಅದನ್ನು ಮಾಡಿ ಹೋಳಿಗೆ ಮಾಡಿ, ಮತ್ತು ಅವರ ಉಂಡೆ ಮಾಡ್ತಾರಲ್ಲ ಅವರು ಗ್ರೌಂಡ್ ನಟ್ದು, ಅದ್ರದ್ದು ಕಡಲೆ ಶೇಂಗಾ ಉಂಡೆ, ಹಾಂ she likes that ಶೇಂಗಾ ಉಂಡೆ, ಶೇಂಗಾ ಉಂಡೆ, ಶೇಂಗಾ ಹಿಟ್ಟು, ಹಿಟ್ಟಿಗೂ ಏನೋ ಹೇಳ್ತಾರೆ, ಹಿಂಡಿ, ಶೇಂಗಾ ಹಿಂಡಿ.
ಶೇಂಗಾ ಉಂಡೆ ಹಂಗೆ ಹಂಗೆ ಅಂತಾರ, ಶೇಂಗಾ ಉಂಡೆ, ಹಿಂಡಿ. ಓಹೋ, ಹ್ಞೂ,
ನಾನು ನಗಾಡ್ತೀನಿ, ಯಾಕಂದರೆ ನಮ್ಮ ಕಡೆ ದನಗಳಿಗೆ ನಾವು ಹಿಂಡಿ ಕೊಡ್ತೀವಿ ಆಯಿತಾ ಅಲ್ವಾ, ಜಾನುವಾರುಗಳಿಗೆ ಹಿಂಡಿ ಕೊಡ್ತೀವಿ.
ಕರೆಕ್ಟ್. ಹೌದು ಹೌದು
ಸೊ ಇವರು ನನಗೆ ಮೇಡಮ್ ನಿಮಗೆ ಹಿಂಡಿ ಮಾಡ್ಕೊಂಡು ಬಂದಿದ್ದೀನಿ ಅಂದಾಗ ಫಸ್ಟ್ ಫಸ್ಟ್ ತುಂಬ ನಗಾಡ್ತಿದ್ದೆ, ಯಾವ ಆ್ಯಂಗಲಲ್ಲಿ ನಾನು ನಿಮಗೆ ದನ ಥರ ಕಾಣ್ತೀನಿ ಅಂತ. ಬಟ್ ನಾವು ನಂಗೆ ಅರ್ಥ ಆಗಿದೆ, ಸೊ ಹಿಂಡಿ ಅಂದರೆ ಗೊತ್ತಾಗುತ್ತೆ, ಓಕೆ ಅದು ಶೇಂಗಾ ಹಿಂಡಿ ಬಂದಿದೆ. ಸೊ ಅದ್ರ ಉಂಡೆ ಎಲ್ಲ ಮಾಡಿಬಿಟ್ಟು ಇಮಿಡಿಯೇಟಾಗಿ ಅದನ್ನ ಪ್ಯಾಕ್ ಮಾಡಿ ಡ್ರೈವರ್ ಹತ್ರ ಎಲ್ಲ ಕೊಟ್ಟು ಕಳಿಸಿದ್ವಿ. ಅದೆಲ್ಲ ಇಷ್ಟು ಟೈಮ್ ಅಂತ ಇತ್ತು, ಅಷ್ಟರೊಳಗೆ ಹೋಗಬೇಕಿತ್ತು. ಅದು ಅವರು ತಿನ್ನೋದು ಎಲ್ಲ ಏನಾಯಿತು, ಅವ್ರು ಬಂದು ಕ್ಯಾಮ್ರಾ ಹತ್ರ ನಂಗೆ ಇಷ್ಟ ಆಯಿತು ಹೇಳಿದ್ದೆಲ್ಲ ತೋರಿಸಿಲ್ಲ. ನೆಕ್ಸ್ಟ್ ಡೇ ಧ್ರುವಂತ್ ಅವ್ರ ಜೊತೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ Mallamma ಗೆ, ಅದೇ ಅವರು ಉತ್ತಮಕ್ಕೆ ಫಸ್ಟ್ ಸೂರಜ್ನ ಚೂಸ್ ಮಾಡಿ ಏನೋ ಆಯ್ತಲ್ಲ, ಅವಾಗ Mallamma ನಿಂದ ನಾನು ಇದು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂತ ಧ್ರುವಂತ್ ಹೇಳಿದ್ರಲ್ಲ, ಆಗ ಒಂದು ಕಾರ್ನರಲ್ಲಿ ಕೂತ್ಕೊಂಡು ಅಳ್ತಾ ಇರೋದು Mallamma.
ಹೌದು.
ಅದು ನಮಗೆ ಗೊತ್ತಿಲ್ಲ, ಲೈವ್ ನಾವು ನೋಡಿರಲಿಲ್ಲ ಅವತ್ತು, ಊರಲ್ಲಿದ್ದೆ ನಾನು. ಅವ್ರು ಅಳೋದು ಒಂದು ಸ್ವಲ್ಪ ಎಲ್ಲ ಕಡೆ ಓಡಾಡ್ತಾಯಿತ್ತು. So I get a call from her son ಆಯಿತಾ, ಫೋನ್ ಮಾಡಿಬಿಟ್ಟು ಮೇಡಮ್ ನೋಡಿ ಅಮ್ಮ ನಾವು ಊಟ ಕಳಿಸಿಲ್ಲ ಅಂತ ಅಳ್ತಿದ್ದಾರೆ ಅಂತ. ಸೊ ನನಗೆ ಉತ್ತರ ಇಲ್ಲ, ಹೌದೇನೋ ಅಂತ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನೇನೋ, ಅವ್ರ ಮನೆಯಿಂದ ಮಾಡಿಸಿ ತರಿಸ್ಬೇಕಿತ್ತೇನೋ. ಅಲ್ಲ, ಯಾವ ವಿಷಯಕ್ಕೂ ಅವ್ರ ಮನೇಲಿ ಯಾವುದಕ್ಕೂ ಇಂಟರ್ಫಿಯರ್ ಆಗಿಲ್ಲ, ಮಾಡಿದ್ದೆಲ್ಲ ನಾವೇ. ಸೊ ಈ ವಿಚಾರದಲ್ಲೂ ನಾನು ಹಾಗೆ ಅಂದ್ಕೊಂಡೆ, I took the lenience, okay ಇಲ್ಲಿ ತನಕ ನಾವು ಅವರು ಫಸ್ಟೇ ನಾವು ಕರೆದ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಕೇಳಿದಾಗ ಏನೇ ಇದ್ದರೂ ಎಲ್ಲ ನಾವು ಮಾಡೋದು, ಇದ್ರಲ್ಲಿ ಫೋರ್ಸ್ ಇಲ್ಲ ನಿಮ್ಮದು ಅಂದಾಗ ಹ್ಞೂ ಅಂತ ಒಪ್ಕೊಂಡಿದ್ರು ಅವರು. ಅದಾದಮೇಲೆ ನಾವು ಮೂವ್ ಮಾಡಿದ್ದು. ಬಟ್ ಎಲ್ಲೋ ಅವ್ರ ಸೆಂಟಿಮೆಂಟಿಗೆ ಹರ್ಟ್ ಮಾಡಿದ್ನೇನೋ ಅಂತ ನಂಗೆ ತುಂಬ ಗಿಲ್ಟ್ ಕಾಡ್ತು ಅವತ್ತು, ತುಂಬ ಬೇಜಾರಾಯಿತು. ನೆಕ್ಸ್ಟ್ ಡೇ ನಾವು ಎಪಿಸೋಡ್ ನೋಡಿದಾಗ ಗೊತ್ತಾಯಿತು Mallamma was happy with the food, ಅವ್ರು ಹತ್ತಿದ್ದು ಈ ಧ್ರುವಂತ ಅವ್ರ ರೀಸನ್ಗೆ ಅಂತ. Then I called her son and told, ಇಲ್ಲಪ್ಪ ಅದಕ್ಕಲ್ಲ, ಸೊ ಪೀಸ್, ಆಮೇಲೆ ಆ ಥರ ನೀವು ಹೋಗಂಗಿರ್ತಿದ್ರೆ ಪ್ರಾಬ್ಲಿ ನಾನು ಕಳಿಸ್ತಿದ್ದೆ, ನೀವು ಹೋಗಂಗಿಲ್ಲ ಆಗಿದ್ದಕ್ಕೆ ನಾನು ಮ್ಯಾನೇಜ್ ಇಷ್ಟು ಮಾಡಿದ್ದೀವಲ್ಲ, ಇನ್ನು ಮುಂದೆನೂ ನಾವು ಮಾಡ್ಕೊಳ್ತೀವಿ, ನೀವು ನಮ್ಗೆ ಹಿಂಗೆ ಇಷ್ಟೇ ಸಪೋರ್ಟ್ ಕೊಟ್ಟರೆ ಸಾಕು, ಹೆಂಗೋ ನಡ್ಸ್ಕೊಂಡು ಹೋಗ್ತೀವಿ, ಆಮೇಲೆ ನೋಡೋಣ ಅಂತ ಹೇಳಿ ಅದನ್ನು ಮುಗಿಸಿದ್ವಿ. ಸೊ ಅದೊಂದು ಇನ್ಸಿಡೆಂಟ್ ಸ್ವಲ್ಪ ಇದಾಯಿತು. ಆ್ಯಂಡ್ ಕೆಲವು ಜನಗಳು, ಎಲ್ಲರೂ ಅಲ್ಲ ಕೆಲವರು, Mallamma ಗೆ ದಿನಕ್ಕೆ ಎಷ್ಟು ಥರ್ಟಿ ತೌಸಂಡ್ ಅಂತೆ ದಿನಕ್ಕೆ, ಆಯಿತಾ?
ತರ್ಟಿ ತೌಸಂಡ್ ಅಂದರೆ
ಇಮ್ಯಾಜಿನ್, ಅದನ್ನು ಮೇಡಮ್ ತಗೊಳ್ತಾರಂತೆ, ಮನೋಜ್ ಸರ್ ತಗೊಳ್ತಾರಂತೆ. ದೇವ್ರ ದಯೆಯಿಂದ ಲಕ್ಷ್ಮೀ ಕೃಪೆ ನಮಗೆ ಚೆನ್ನಾಗಿದೆ.
ಇಲ್ಲ, ಖುಷಿನೇ, ನೀವು ಖುಷಿ ಪಡಿ. ಇಮ್ಯಾಜಿನ್ ಆದರೂ ಇಮ್ಯಾಜಿನ್ ಆದರೂ ಮಾಡ್ಕೋಬೋದಲ್ಲ ದಿನಕ್ಕೆ ತರ್ಟಿ ತೌಸಂಡ್
ಯಾ ಅಲ್ಲ, ಲಕ್ಷ್ಮೀ ಕೃಪೆ ನಮ್ಮ ಮೇಲೆ ಚೆನ್ನಾಗಿ ಇಟ್ಟಿದ್ದಾನೆ, ಸಾಕು, ಇಟ್ಟಿದ್ದಾಳೆ ತಾಯಿ ಇದ್ದಾಳೆ. ಸೊ ನಮ್ಮ ದುಡಿಮೆ ನಮಗೆ ಸಾಕು. Mallamma ಅವರಿಗೆ ನಾನು ಹಂಗಿರ್ತಿದ್ರೆ ಅವ್ರ ಅಕೌಂಟೇ ಓಪನ್ ಮಾಡ್ತಿರ್ಲಿಲ್ಲ.
ಅಲ್ವಾ?
ಅವ್ರನ್ನ ಕಳ್ಸೋ ಮುಂಚೆ ಅವ್ರ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಅದು ನಂಬರ್ನೇ ನಾವು ಬಿಗ್ ಬಾಸ್ ಟೀಮಿಗೆ ಕೊಟ್ಟು ಅವ್ರು ಹಾಕಿದಾರ ಇಲ್ವೋ ಅನ್ನೋದು ನಾನು ನೋಡೋಕೆ ಹೋಗಿಲ್ಲ. Because Mallamma ಬಂದಮೇಲೆ ನಾವು ಹೋಗಿ ನೋಡಬೇಕು ಅವ್ರ ಪ್ರೆಸೆನ್ಸಲ್ಲಿ ಅಂತ ಹೇಳ್ಬಿಟ್ಟು. ಸೊ ಮಾತಾಡೋಕ್ಕೆ ಏನಾಗ್ಬೇಕು ಜನಗಳಿಗೆ? They
ಮಾತಾಡಲಿ, ಅದು ಇವಾಗಂತೂ ಸೋಷಿಯಲ್ ಮೀಡಿಯಾ ಬಂದಮೇಲೆ we can't do anything.
yeah very true. ಅದು ಹೇಳ್ತಾರೆ ಇದು ಹೇಳ್ತಾರೆ, ಸೊ ನಾವು ಕನ್ಫ್ಯೂಸ್ ಆಗಿಬಿಡ್ತೀವಿ ಹೆಂಗೆ ಏನು ಅಂತ. ಅದೇ ನಡೀತಾ ಇದೆ, ಇನ್ನೇನು ಅನ್ನೋದು ನೋಡ್ಬೇಕು. Because Mallamma ನ ನಾವು ಒಂದು ತುಂಬ ಎತ್ತರಕ್ಕೆ ತಗೋ, ಅಥವಾ ಅವ್ರು ಹೋದರು ನಾವು ಹಿಂದೆ ಸಪೋರ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ.
No, support ಕೂಡ ಅಷ್ಟೇ ಇಂಪಾರ್ಟೆಂಟ್.
ಯಾ ಸೊ ಈಗ ಅಲ್ಲಿದ್ದಾರೆ, ಅಲ್ಲಿಂದ she can't come back ಅವ್ರು ಕಮ್ ಡೌನ್, ಇನ್ನು ಮುಂದೆ ಮುಂದೆ ಹೋಗಬೇಕು. ಸೊ ನಾನು ಮನೋಜ್ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀವಿ, ಏನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು ನಮ್ಮದು. ಈಗ ನಾವು ತುಂಬ ಮೆಚುರಿಟಿ ತೋರಿಸ್ಬೇಕಾಗತ್ತೆ, ತುಂಬ ಯೋಚನೆ ಮಾಡಬೇಕಾಗತ್ತೆ.